ಅಯ್ಯಪ್ಪ ಮಂದಿರ ಟ್ರಸ್ಟ್ ರಿಜಿಸ್ಟರ್ಡ್ ಹಾಗೂ ಅಯ್ಯಪ್ಪ ಸೇವಾ ಸಮಿತಿ ಕೋಟೆಕಾರ್ ಇದರ ವತಿಯಿಂದ 50ನೇ ವರ್ಷದ ಅಯ್ಯಪ್ಪ ಮಂದಿರದ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿದೆ. ನವೆಂಬರ್ 28ರ ಗುರುವಾರ ಸಂಜೆ ಬೇರಿ ಜಂಕ್ಷನ್ನಿಂದ ಶ್ರೀ ಅಯ್ಯಪ್ಪ ಸ್ವಾಮಿಗೆ ಹೊರೆ ಕಾಣಿಕೆ ನಡೆಸಿದ್ದು, ಕೋಟೆಕಾರಿನ ಅಯ್ಯಪ್ಪ ಮಂದಿರದವರೆಗೆ ಕುಣಿತ ಭಜನೆ ಹಾಗೂ ಚೆಂಡೆ ವಾದ್ಯದೊಂದಿಗೆ ಹಲವಾರು ಅಯ್ಯಪ್ಪ ಭಕ್ತಾದಿಗಳು ಈ ಹೊರೆ ಕಾಣಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹಾಗೂ ಕೋಟೆಕಾರ್ ಅಯ್ಯಪ್ಪ ಮಂದಿರದಲ್ಲಿ ಸಭಾ ಕಾರ್ಯಕ್ರಮ ಹಾಗೂ ವಿವಿಧ ಸ್ಥಳೀಯ ಕಲಾ ತಂಡಗಳಿಂದ ಭಜನಾ ಕಾರ್ಯಕ್ರಮ ಜರುಗಿತು. ಇನ್ನು ತಾರೀಕು 29ರ ಬೆಳಿಗ್ಗೆ 7 ಗಂಟೆಗೆ ಅಯ್ಯಪ್ಪನ ಉತ್ಸವದ ಉದ್ಘಾಟನೆ ಜರುಗಿದ್ದು, ಸಂಜೆ 6 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿತು.
ಅತ್ಯಂತ ಪ್ರೀತಿಯಿಂದ ಸುವರ್ಣ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಅನೇಕ ಸಂಘ ಸಂಸ್ಥೆಗಳಲ್ಲಿ ಕಾರ್ಯವನ್ನು ನಿರ್ವಹಿಸಿ ಸಾಮಾಜಿಕ ಚಟುವಟಿಕೆಗಳ ಮುಖಾಂತರ ಸಾಧನೆಯನ್ನು ಮಾಡಿದಂತ ಎಲ್ಲ ಗಣ್ಯಾತಿ ಗಣ್ಯರಿಗೂ ಕೂಡ ಪ್ರೀತಿಯ ವಂದನೆಗಳನ್ನ ಹೇಳ್ತಾ ಇದ್ದೇವೆ.
ಒಂಜಿ ಗುರುಸ್ವಾಮಿಲು, ಈ ಗುರುಸ್ವಾಮಿಲಡ ವಿಷಯ ಆರು ಒಂಜಿ ವ್ಯಕ್ತಿ ಅತ್ತ ಆರು ಒಂಜಿ ಶಕ್ತಿಯಿಂದ ಪಣೋಲಿ ಎಂಚಿನ ಪಣ್ಣಂದಾಂಡ ಎಂಕಲ ಈ ಅಯ್ಯಪ್ಪ ಮಂದಿರಗಳ ಭಾರಿ ಹತ್ತಿರದ ಸಂಬಂಧ, ಭಾರಿ ಕೈತಲದ ಸಂಬಂಧ ಉಂಟು. ಎಂಗೊಂಜಿ 10-15 ವರ್ಷದ ದುಂಬು ಯಾ ನಾನ ಬದುಕುಜಿ ನಾನ ಪಿರೋವರ ನಡಪೆರ ಸಾಧ್ಯ ಇಜ್ಜಿ ಪಂಡದು ಮಾತೆರಗಳ ಗೊತ್ತಿತ್ತು ನಂಜಿನ ಸಂದರ್ಭ. ಬೆಡ್ಡೆ ಜತ್ತಿನಂಜಿನ ಪೊರ್ತುಡು ಭಾರಿ ಜನ ಭಾರಿ ದೇವಸ್ಥಾನದಕ್ಲು, ದೈವಸ್ಥಾನದಕ್ಲು, ಭಜನಾ ಮಂದಿರದಕ್ಲು, ಪಳ್ಳಿದಕ್ಲು, ಚರ್ಚ್ದಕ್ಲು ಮಾತೆರ್ಲ ಅಕ್ಲಕ್ಲೆ ಧರ್ಮದ ಮುಖಾಂತರ ಪ್ರಸಾದ ಪತ್ತೊಂದು ಬರುಂತೇರು. ಅಯ್ಯಪ್ಪ ಸ್ವಾಮಿನ ದೇವ ಈ ಮಂದಿರದ್ದು ಗುರುಸ್ವಾಮಿ ಎಲ್ಲ ಕೆಲವು ಮಾಲೆ ಪಾಡ್ದನ ಸ್ವಾಮಿಲ್ನಕ್ಲು ರಾತ್ರಿ ಸಾಧಾರಣ ಆಜಿ ಆಜರ 7 ಗಂಟೆದ ಅಂದಾಜಿ ನಮ್ಮ ಎನ್ನ ಇಲ್ಲಡೆ ಬರ್ತದೆ ಯಾನ್ ಜತ್ತಿನಾಡೆ ಇರ್ತದೆ ಏನನ್ನು ತೂದು ಅಯ್ಯಪ್ಪ ಸ್ವಾಮಿನ ಸ್ಮರಣೆಯನ್ನು ಮಂತದು ಅಯ್ಯಪ್ಪನ ಲೆತ್ತದು ಆರು ಪತ್ತೊಂದು ಬೈದನಂಚಿನ ಪ್ರಸಾದನು ಗಂಧನು ಮುಂಡೋಗು ಪಾಡ್ದಲ ಆ ಭಸ್ಮನು ಎನ್ನ ಕಾರುಗಾರ ಪೂಜಿನಂಚಿನ ದೃಶ್ಯ ಎಂಕ ಆಣ್ಯತ್ತಿ ಇನಿ ಮುಟ್ಟಲ ತೋಜೊಂದುಂಡು. ಆರು ಪೂಜಿನಾಗ ಎನ್ನ ಕನ್ನಡ ನೀರು ಬರ್ಪುಂಡು, ಅಪಗ ಅರ್ಣ ಕನ್ನಡ ಇತ್ತನಂಚಿನ ಆ ನೀರು ಎನ್ನ ಕಾರದ ಮಿತ್ತ ಬೂರ್ನಗ ಎಂಕ ತೋಜುಂಡು. ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿನ ದರ್ಶನನ ಅತ್ತು ಎನ್ನ ಕಾರದ ಈ ಬೇನ ಮಾಯಾಪುಣ, ಎನ್ನ ಕಾರ ಸುಮಾರಾಪುಣ, ಯಾನ್ ಪಿರ ನಡಪುನ ಪನ್ಪುಣ ಒಂಜಿ ಮನಸ್ಸು ಎನ್ನ ಬಂದು ಆಪುನು. ದಾದಕಿ ಈ ವೇದಿಕೆದ ಪಂಡ ಪಂಡಂದ ಆ ಸ್ವಾಮಿಲನ ಮನಸ್ಸು ವಿಶಾಲವಾಯನ ಮನಸ್ಸು ಆರು ನಿರಂತರವಾದ ಕನಕಟ್ಟುನಿ ಎಂಜಿನ ಮಂಡ ಈ ಅಯ್ಯಪ್ಪ ಮಂದಿರ ಸುಂದರವಾದ ಭವ್ಯವಾದ ಬಾಕಿದಕ್ಲೆ ಮಾದರಿಯಾದ ಈ ಮಂದಿರಡು ಸಾವಿರಾರು ಜನ ಮಾಲೆ ಪಾಡೋಡು ಆಕಲ ನಿರಂತರವಾದ ಸ್ಮರಣೆ ಮನ್ಪೋಡು ಪನ್ಪುಣ ಆ ಮನಸ್ಸು ಬ್ಯಾರೆಡ ಉಂಡು. ಏರೆಗ್ಲ ಗೊತ್ತಾಪುಜಿ, ಎಂಕೆ ಗೊತ್ತಾಪುಜಿ ಅತ್ತ ಅಯ್ಯಪ್ಪನ ಮಂದಿರ ಇತ್ತು ಮಲ್ಲ, ಈತು ಶೋಕು, ಈತು ಪೊರ್ಲು, ಈತು ವಿಶಾಲವಾದ ಇಪ್ಪುನ ಅಂದ.
ಉಲೈ ಪೊಗ್ಗಿನ ಮಾತ್ರ ಗೊತ್ತಾಪುನಿ. ಅಂಚನೆ ಈ ನಮ್ಮ ಗುರುಸ್ವಾಮಿನ ಮನಸ್ಸೆಲ್ಲ ಅಂಚನೆ ಇನಿ ಬಣ್ಣಗೆ ಎಂಕ್ ಭಾರಿ ಬಡ ಒಂದಿತ್ತಂಡು ಯಾನ್ ಅವಲು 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 ಚಾ ಪರೋಡ ಕಾಪಿ ಪರೋಡ ತಿನ್ನೋಡ ಅಂದು ಎಣ್ಣಿಂದಾಂಡ ಅಂತಿಮವಾದ ಮನಸ್ಸರಿ ಎಣ್ಣಿಂಡು ದಾದ ಪಂಡ ಕಿಶೋರನ್ನಡ ಪನ್ಪೆ ನಮ್ಮ ಮಂದಿರಕ್ಕೆ ಪೋಯಿ ದಾದಾನ್ಲ ಇಪ್ಪು ಅನ್ನೊಂದು ಆಂಡ ಆಜಿ ಆಜಾರ ಗಂಟೆ ದಾದ ಇಪ್ಪು ಒಂದು ಕೇಂಡೇರು ಬತ್ತಿಯೊಟ್ಟಿಗೆ ನಾನು ಗುರುಸ್ವಾಮಿ ಎನ್ನ ಎರಡ ಸ್ವಾಮಿನ ಕ್ಲಬಂಡ ಎಂಕ್ ಭಾರಿ ಬಡಾಪುನೊಂದು ಆಂಡ ಉಲೈಲೆ ತಂದು ಪೋದು ಆ ಸೋಕದ ಶೇಮಿಗೆಲ್ಲ ಆ ಕಸಾಯಲ ಕೊರ್ದಾನಗ ನಿಜವಾದ ಸಾಕ್ಷಾತ್ ಶಬರಿಮಲೆಟಿ ಎಂಜಿನ ಪ್ರಸಾದ ಸ್ವೀಕಾರ ಮಂತೆನಂಚಿನ ನೆನೆಪಾಂಡ. ಇಂದು ಈ ಜಾಗದ ಕಾರಣಕ್ಕೆ, ಈ ಜಾಗದ ಕಾರಣಕ್ಕೆ ಐದು ಹೆಚ್ಚದಲ್ಲ ಪಾತ್ರೆ ಪೋಪುಜಿ. ಇನ್ನು ಆಜಿ ಜನಕ್ಕೂ ಸನ್ಮಾನ ಮಂತಾರೆ ಈ ವೇದಿಕೆ. 4 ಜನ ಹಿರಿಯಕಲು, 4 ಜನ ಹಿರಿಯಕಲು, ಆ ಗೌರವಾನ್ವಿತ ಮೋಹನ್ ಕುಮಾರ್, ಆ ಗೌರವಾನ್ವಿತ ಕೃಷ್ಣಮಯ್ಯರು, ಆ ಗೌರವಾನ್ವಿತ ಸುಂದರಾಚಾರ್ಯರು, ಆ ಗೌರವಾನ್ವಿತ ಇತ್ತೆ ಭಾರೀ ಶೋಕರು ಪಾತೇರ್ನಂಚಿನ ಎನ್ನ ಭಾರೀ ಪ್ರೀತಿದ ಆನಂದೇರು. ಆ ಅಕ್ಲಿಗೆ 4 ಜನಕ್ಕೂ ಹಿರಿಯಕ್ಲಿಗೆ ನಿಕ್ಲೆ ಸನ್ಮಾನ ಮಂತಾರೆ. ಆ ಐತ ಒಟ್ಟಿಗೆ ರಡ್ಡು ಜವನಿಯರಿಗಳ ಸನ್ಮಾನ ಮಂತಾರೆ. ಇಂದು ಇನಿ ಅಯ್ಯಪ್ಪ ಮಂದಿರ ಬಾಕಿದಕ್ಲೆ ಮಾದರಿ ಅಪ್ಪನಂಚಿನ ರೀತಿ ಆ 4 ಜನ ಹಿರಿಯಕ್ಲು ಮಂತದ ನಂಚಿನ ಬೇಲೆ ನೆನಪು. ಆ ರಡ್ಡು ಜವನಿಯರಿನ ಆ ಮೆಟ್ಲ ಈ ಮೆಟ್ಲ ಕುಲ್ಲದೆ ರಾಜಕೀಯ ಬುಳ್ಳಿ ರಾಜಕೀಯ ವಾ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಂಡ್ ರಾಜಕೀಯ ಪಾತೆರುಜಿ, ರಾಜಕೀಯ ಕೊಂಡರೇರ ಮನ್ಪುಜಿ, ಅಭಿವೃದ್ಧಿ ರಾಜಕೀಯ ಮನ್ಪುಜಿ. ಆನ್ ಧಾರ್ಮಿಕ ಕ್ಷೇತ್ರಡು ಆ ರಡ್ಡು ಜವನಿಯರು ಬೆನ್ಪುನ ಬೆನ್ಪಟಂತುದು ಇನಿ ನಿಖಲು ಮೂಲ ಸನ್ಮಾನ ಮಂತಾರೆ. ಆ ಸನ್ಮಾನ ನಿಜವಾದ ಇಡೀ ಸಮಾಜಕ್ಕೂ ಸಂದಾಯಿನಂಚಿನ ಸನ್ಮಾನ. ಆ ಕೋಟಿ ನಾಮ ಜಪ ಪಂಚಾಕ್ಷರಿ ಯಾಗಡು ಅಕಲ ಬೆಂತಿನಂಚಿನ ಬೆನ್ಪಡದ ಬೆಗರೆ ಭೂಮಿಗೆ ಬೂರಿನಂಚಿನ ಆ ಕಾರ್ಣಿಕದ ಶಕ್ತಿ ಇನಿ ಆಕ್ಲೆಗೆ ಸನ್ಮಾನ ಮಂತದೆ ಇಡೀ ಸಮಾಜಗಡ್ಡ ಸಂದೇಶ ಕೊರಿಯಾರು. ಅಕ್ಲೆಗೆ ಭವಿಷ್ಯ ಉಂಟು, ಅಕ್ಲೆ ಭವಿಷ್ಯ ಉಂಟು, ಅಕ್ಲೆ ಭವಿಷ್ಯ ಉಂಟು, ಅಕ್ಲೆ ಭವಿಷ್ಯ ಉಂಟು. ರಡ್ಡು ಜನಕ್ಕಳು, ರಡ್ಡು ಜನಕ್ಕಳ ಭವಿಷ್ಯ ಉಂಟು. ಐತ ಒಟ್ಟಿಗೆ ಯಾನ್ ಈತೇ ಪ್ರಾರ್ಥನೆ ಮನ್ಪುನಿ ಗುರುಸ್ವಾಮಿಯಲ್ನ ವಿಶಾಲವಾಯಿನ ಹೃದಯಡು ಇಂಚಿನ ಎನ್ನಿಯವರ ಮೂಲು ಮಾಲೆಪಾಡುನಂಚಿನ ಭಕ್ತರು ಇಂಚಿನ ಎನ್ನಿಯವರ ಅವು ಪೂರ ನೆರವೇರಡು. ನೀಲೇಶ್ವರದ ತಂತಿರ್ದಾರು ಅರ್ನ ಬಾಯಿಡು ಬರ್ಪುನಂಚಿನ ಮುತ್ತು ರತ್ನದಂಚಿನ ಪ್ರತಿ ಒಂಜಿ ಮಾರ್ಗದರ್ಶನದ ಒಟ್ಟಿಗೆ ಒಂಜೊಂಜಿ ಪಾತೆರ ಐನು ಕೋಟಿ ನಾಮ ಜಪ ಪಂಚಾಕ್ಷರಿ ಯಾಗಡು ಸಾವಿರ ಸಾವಿರ ಜನಕುಲು ಕೇವಲ ಈ ಊರುದಕ್ಲತ್ತು ರಾಜ್ಯಡು ದಾಖಲೆ ಆಪುನಂಚಿನ ರೀತಿರು. ಸೂರ್ಯ ಚಂದ್ರರು ಇಪ್ಪುನಾಥ ದಿನಲ ಸೋಮೇಶ್ವರದ ಸೋಮನಾಥ ದೇವರನ ಅಂಗನಡು ಅರ್ನ ಸಾನ್ನಿಧ್ಯದ ಎದುರು ಆ ಕಾರ್ಯಕ್ರಮ ಆತನು ಪಂದ ನೆನಪೊರಿಯುನಂಚಿನ ಕಾರ್ಯಕ್ರಮ ಆತನು. ಕೋಡ ಇಂದುವೇ ಪೊರ್ತುಡು ಯಾನು ಮೈಸೂರುಡಿತ್ತೆ ಒಂಜಿ ಕಾರ್ಯಕ್ರಮಡು ನೂರಾರು ಜನ ನಮ್ಮ ಊರು ದಕಲು ಆ ಕೋಟಿ ನಾಮ ಜಪ ಪಂಚಾಕ್ಷರಿ ಯಾಗದ ರೂವಾರಿ ಆಯಿನಂಚಿನ ನಮ್ಮ ನೀಲೇಶ್ವರ ತಂತಿರ್ದಾರಲ್ಲ ಆ ಯೋಗೀಶ್ ಶರ್ಮೇರ ಬಗ್ಗೆ ಪಾತೆರೊಂದಿತ್ತೀರಿ. ಯೋಗೀಶ್ ಶರ್ಮೇರ ಬಗ್ಗೆ ಪಾತೆ ಎಂಚಿನ ಸ್ವರ ಯಾಕ್ಲೇನ ಆ ಕೋಟಿ ನಾಮ ಜಪತ ಶಕ್ತಿ ಎಂಚಿನ ಸಾವಿರ ಸಾವಿರ ಜನಕುಲು ಆ ಯಾಗಡು ಈ ಕಲಿಯುಗಡ್ಲ ಕುಲ್ಲುದು 1 ಕೋಟಿ 49 ಲಕ್ಷ ಹಾಕ್ಲು 1.5 ಕೋಟಿ ಬಂಡೇರು 1.5 ಕೋಟಿ ನಾಮ ಜಪ ಆತಂದಾಂಡ ಇಂದು ಇತಿಹಾಸ ಅಂದು ದೇವೇರ್ನ ಶಕ್ತಿ ಇಂದು ಕಲಿಯುಗ ಅಂದು ಪಂಡೇರು. ಇಂದು ನಿರಂತರವಾದ ನಡಪಡು ಆ ನೀಲೇಶ್ವರದ ಪೂಜನೀಯ ತಂತ್ರಿದಾರನ ಮಾರ್ಗದರ್ಶನ ನಾನಾತ ನಂಗೆ ತಿಕಡೆ ಪಂಡ ದೇವೇರಡ ಪ್ರಾರ್ಥನೆ ಮಂತೊಂದು.